ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ ರೀ. ನಾ ಮೊನ್ನೆ ಹಾಕಿದಂಥ ಕುಂಭಮೇಳದ ಸುಂದರಿ ಮೋನಾಲಿಸಾ ವಿಡಿಯೋಕ್ಕೆ ಅತ್ಯದ್ಭುತ ರೆಸ್ಪಾನ್ಸ್ ಕೊಟ್ಟಿರಿ, ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ನಾನು ನಾನು ನನ್ನ ಬ್ಯಾಚುಲರ್ ದೋಸ್ತನ ಮದುವೆ ಪುರಾಣದ ಬಗ್ಗೆ ಒಂದು comedy story ಹೇಳ್ತೀನಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಜೊತೆಗೆ ಅಂತ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡ್ರಿ. ಬರ್ರಿ, ಈಗ ಆ ವಿಡಿಯೋ ನೋಡ್ಕೊಂಬರೋಣ. ನಮಸ್ಕಾರ ರೀ. ಮೊನ್ನೆ ನನ್ನ ನಲ್ವತ್ತು ವರ್ಷದ ಬ್ಯಾಚುಲರ್ ದೋಸ್ತ ಬೆಳಿಗ್ಗೆ ಬೆಳಿಗ್ಗೆ ಮನೆಗೆ ಬಂದ. ಯಾಕಪ್ಪ ದೋಸ್ತ ಇಷ್ಟು ಲಘು ಬಂದಿಲ್ಲೋ, ಏನು ಸಮಾಚಾರ ಅಂತ ಕೇಳಿದೆ. ಏ ದೋಸ್ತ, ಒಂದು ಇಂಪಾರ್ಟೆಂಟ್ ವಿಷಯ ಡಿಸ್ಕಸ್ ಮಾಡೋದೈತಿ, ಬಾ ಗಾರ್ಡನ್ಗೆ ಹೋಗೋಣ ಅಂತ ನನ್ನ ಗಾರ್ಡನ್ನಿಗೆ ಕರ್ಕೊಂಡು ಹೋದ. ನಾವು ಗಾರ್ಡನ್ಯಾಗ ಕೂಡೋದ ತಡ ಒಂದು ಪೇಪರ್ ಕಟಿಂಗ್ ನನ್ನ ಮುಂದೆ ಇಟ್ಟ. ಅದ್ರಾಗ ಸುಮಾರು ಐವತ್ತು ಕೋಟಿ ಆಸ್ತಿ ಹೊಂದಿರುವ ಮೂವತ್ತೆಂಟು ವರ್ಷದ ಸುರಸುಂದರ ಕನ್ಯೆಗೆ ಮದುವೆಯಾಗದ, ಮಕ್ಕಳಿಲ್ಲದ ವಿಧುರ, ಹೆಂಡತಿ ಹೇಳಿದ ಹಾಗೆ ಕೇಳಿಕೊಂಡು ಬದುಕುವ ಸಭ್ಯವರ ಬೇಕಾಗಿದೆ, ಜಾತಿ ಅಭ್ಯಂತರವಿಲ್ಲ ಅಂತಿತ್ತ. ಅದನ್ನ ಓದಿದ್ಕುನ ನಂಗೆ ಲೆಕ್ಕ ಬಗೆ ಹರಿದ ಬಿಡ್ತ್ರಿಪ್ಪ. ಮುಂದೆ ಅಂತ ಕೇಳಿದೆ. ಮುಂದೇನು ಒಲೆ, ಇಲ್ಲಿ ಕೆಳಗೆ ನಂಬರ್ ಕೊಟ್ಟಾರಲ್ಲ, ಡೈಲ್ ಮಾಡ್ಲೇನ ಅಂದ. ಮಾಡೇ ಬಿಡ, ತಡ ಯಾಕೆ ಅಂದೆ. ಅವ ಬಡ ಬಡ ಕೆಳಗೆ ಕೊಟ್ಟ ನಂಬರ್ಗೆ ಡೈಲ್ ಮಾಡ್ದವನ ಆ ಕಡೆ ಹಲೋ ಅನ್ನೋದ ತಡ. ಏ ದೋಸ್ತ, ಧ್ವನಿ ಭಾರಿ ಸ್ವೀಟ್ ಐತಿ, ತಗೋ ಮಾತಾಡ ಅಂತ ನಾನು ಕೈಯಾಗ ಕೊಟ್ಟ. ನಂಗೆ ಕೆಟ್ಟ ಸಿಟ್ಟ ಬಂತ್ರಿಪ್ಪ. ಏ ಕಟ್ಕೊಳವ್ ನೀ ನಾವಲ್ಲೇ, ಬೇಕಂದ್ರೆ ಮಾತಾಡ, ಬ್ಯಾಡ ಅಂದ್ರೆ ಬಿಡು ಮಗನ ಅಂತೇಳಿ ಫೋನ್ ಕಟ್ ಮಾಡಿಬಿಟ್ನಿ. ಏ ದೋಸ್ತ, ನಂಗೆ ಹುಡುಗ್ಯಾರ ಜೋಡಿ ಮಾತಾಡಕ್ಕೆ ಹೆದ್ರಿಕೆ ಬರ್ತೈತಪ್ಪ, ದಯವಿಟ್ಟು ಮಾತಾಡು ಮಾರಾಯ ಪ್ಲೀಸ್ ಅಂದ. ಹಿಂಗೆ ಹೆದರ್ಕೊಂಡು ಹೆದರ್ಕೊಂಡ ಹಿಂದೆ ಉಳ್ದಿ ಮಗನ, ನಾಳೆ ಮದುವೆ ಆಗಿದ್ದಿ ಎಲ್ಲದಕ್ಕೂ ನನ್ನ ಮುಂದೆ ಮಾಡಿ ಗಿಡಿ ಅಂತ ನಕ್ಕೆ ನಾನು. ಏ ಎಲ್ಲ ಹೊತ್ತಿನಾಗೂ ಚಾಷ್ಟಿ ದೋಸ್ತ, ಇದೊಂದು ಕಲ್ಯಾಣ ಕಾರ್ಯ ಮಾಡಿ ಪುಣ್ಯ ಕಟ್ಕೋಪ ಪ್ಲೀಸ್ ಅಂತ ಕೈ ಮುಗಿದ. ಮೊದಲ ಹೆಣ್ಣುಗಳರ ನಂದು ಆತ್ತಾಪ ಅಂಥೇಳಿ ಅವ್ರ ಜೋಡಿ ಮಾತಾಡಿ ಎಲ್ಲೇ ಎಷ್ಟೊತ್ತಿಗೆ ಭೇಟಿಯಾಗೋದು ಅಂತ ಫಿಕ್ಸ್ ಮಾಡಿ ಫೋನ್ ಇಟ್ಟೆ. ಇವ ನಮ್ಮ ದೋಸ್ತ ಕೆಟ್ಟ ಅಲ್ಸಿ ನನ್ನ ಮಗಾರಿಪ್ಪ. ಹತ್ತು ಗಂಟೆಗೆ ಆಫೀಸ್ಗೆ ಹೋಗೋದೈತೆ ಅಂದ್ರೆ ಒಂಬತ್ತಕ್ಕೆ ಎದ್ದು ರೆಡಿ ಆಗೋ ಮಗ ಅವತ್ತು ಕನ್ಯಾ ನೋಡೋ ದಿವಸ ನಸುಗಿನಾಗ ಎದ್ದು ಪ್ಯಾಂಟ್ ಶರ್ಟ್ ಕಡಕ್ ಇಸ್ತ್ರಿ ಮಾಡ್ಕೊಂಡು ಶೂಗಿ ಪಾಲಿಶ್ ಮಾಡ್ಕೊಂಡು ತಲೆ ಆಗಿದ್ದ ನಾಲ್ಕು ಕೂದಲನ ನಲವತ್ತು ಸಲ ಹಿಂಗೆ ಹಿಂಗೆ ಹಿಕ್ಕೊಂಡು ಅದ್ರಾಗ ಎರಡು ಕೂದಲ ಮುಂದೆ ಹಿಂಗೆ ಜೋತ್ ಬಿಟ್ಕೊಂಡು ನನ್ನ ಮನೆ ಮುಂದೆ ಬಂದು ನಿಂತಾರಪ್ಪ. ನಾನು ಏನು ಲೇ ದೋಸ್ತ ಭಾರಿ ಆಗಿಲ್ಲ ಅನ್ನಿ. ಅಲ್ಲಿ ನೀ ಯಾಕೆ ಹಿಂಗಾಗಿ ದಾಡಿ ಗಿಡಿ ಬಿಟ್ಟು ಲುಂಗಿ ಬಿಂಗಿ ಲುಂಗಿ ಪಂಗಿ ಉಟ್ಕೊಂಡು ಪ್ಯಾಂಟ್ ಶರ್ಟ್ ಹಾಕೊಂಬಾ ಅಂದ. ಏ ನಂದೇನು ಎಲ್ಲ ಆಗೈತಿ ಹೋಗೈತಿ ದೋಸ್ತ, ತೊಗೊಂಡೇನು ಮಾಡ್ತೀನಿ ನಡಿ ಹೋಗೋಣ ಅಂತ ಹಂಗೆ ಲುಂಗಿ ಮ್ಯಾಗ ಒಂದು ಜೋಡಿ ಹೋದ್ವಿ.
ನಾವು ಹೋಟೆಲ್ಗೆ ಹೋಗಿ ನಲವತ್ತೈದು ನಿಮಿಷ ಆದ್ಮ್ಯಾಗ ಬಂತ್ರಪ್ಪ ಅದ ಮೂವತ್ತೆಂಟು ವರ್ಷದ ಕನ್ಯೆ. ನಮಸ್ಕಾರ ರೀ ನಮಸ್ಕಾರ ರೀ ಫಾರ್ಮಾಲಿಟಿ ಮಾಡಿ ಎದರ ಬದರ ಕುಂತು. ನಾನು ನಮ್ಮ ದೋಸ್ತಗೆ, ಅಲ್ಲೋ ದೋಸ್ತ, ಪೇಪರ್ನ್ಯಾಗ ಮೂವತ್ತೆಂಟು ವರ್ಷ ಅಂತ ಕೊಟ್ಟಾರ, ಇಲ್ಲಿ ನೋಡಿದ್ರೆ ನಲವತ್ತೆಂಟು ವರ್ಷದವ್ರ ಗತೆ ಕಾಣ್ತಾರಲ್ಲೋ ಅನ್ನಿ. ಲೇ, ಸಾಯ ಮಠ ದುಡಿದ್ರು ಇವರಷ್ಟು ಗಳಸಕ್ಕಾಗೋದಿಲ್ಲೇ, ವಯಸ್ಸು ತೊಗೊಂಡು ಏನು ಮಾಡ್ತಿ, ಸುಮ್ ಕುಂದರ ಅಂದ. ಅಲ್ಲಿ ನೋಡಾಕ ನಮ್ಮ ಜಾತಿಯವ್ರ ಗತೆನೂ ಕಾಣವಲ್ರ, ಜಾತಿ ಪಾತಿ ಏನು ಬರೋಬ್ಬರಿ ವಿಚಾರಿಸ್ಬಿಡು ಅಂತಂದೆ. ಏ ಜಾತಿ ತೊಗೊಂಡು ಏನು ಮಾಡ್ತೀವಲ್ಲೇ, ಮದುವೆ ಆದ್ಮೇಲೆ ಎಲ್ಲ ಬರೋಬ್ಬರಿ ಆಕತಿ, ನೀನು ಸ್ವಲ್ಪ ಸುಮ್ ಕುಂದರು ಮಾರಾಯ ಅಂದ. ಎಲ್ಲದಕ್ಕೂ ರೆಡಿಯಾಗೇ ಬಂದಾನ ಮಗ ಇವ ಅಂತ ಗೊತ್ತಾತ ಸುಮ್ಮ ಆದ್ ನಾನು. ನಾವಿಬ್ರು ಗುಸು ಗುಸು ಮಾಡೋದು ನೋಡಿ ಕನ್ಯಾಮಣಿ ಅಂತ ಕೆಮ್ಮಿದ್ಲು. ಅವ್ರು ಕೆಮ್ಮುದ ತಡ ನಾವಿಬ್ಬರು ಅಲರ್ಟ್ ಆಗಿ ಬರ್ಲಾರ್ದ ನಗು ಬರ್ಸ್ಕೊಂಡು ಹ್ಞೂ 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 ಮಾಡಿದ್ವಿ. ಕನ್ಯಾಮಣಿ ನನ್ನ ದಾಡಿ ಲುಂಗಿ ನೋಡಿ, ನೀವು ಇವರ ತಂದೇನ್ರಿ ಅಂತ ಕೇಳಿದ್ಲು. ಹೆಂಗೆ ಆಗಿರ್ಬಾರ್ದ್ರಿ ನನಗೆ. ಅಲ್ರಿ, ನಾವಿಬ್ಬರು ಕ್ಲಾಸ್ಮೇಟ್, ನನಗೆ ನೀ ಅವರಪ್ಪನ ಅಂತ ಕೇಳಿದ್ರೆ ಹೆಂಗೆ ಆಗಿರ್ಬಾರ್ದು. ಸಿಟ್ಟ ಬಂತ್ರಿಪ್ಪ ನನಗೆ. ನಮ್ಮ ದೋಸ್ತನ್ ತಾಮ್ರದ ತಲೆಗೆ ಒಂದು ಫಡ್ಡನ ಹೊಡೆದ್ನಿ. ಏನ್ರಿ ಇಷ್ಟು ದೊಡ್ಡ ಮಗನ ಮೇಲೆ ಕೈ ಮಾಡ್ತಿಲ್ಲ, ನಾಚಿಗೆ ಬರುದಿಲ್ಲ ನಿಮ್ಗೆ ಅಂದ. ತಲೆನ ಕೆಟ್ತ್ರಪ್ಪ ನನಗೆ. ಹಾಳು ಗುಂಡಿ ಬಿದ್ಕೊಂಡು ಹೋರ್ ನೀವಿಬ್ಬರು ಅಂತೇಳಿ ಎದ್ದು ಹೊರಗೆ ಬಂದ್ಬಿಟ್ನಿ. ಅಲ್ರಿ, ನಮ್ಮ ದೋಸ್ತನ ತಲೆಯಾಗ ಎಣಿಸಿದ್ರೆ ನಾಲ್ಕು ಕೂದಲಿಲ್ಲ, ಫುಲ್ಲು ಕೂದಲಿರೋ ನಾ ಅವರಪ್ಪನ ಗತಿ ಕಾಣ್ತೇನೆ. ಕಂಪ್ಯಾರಿಸನ್ಗೂ ಒಂದು ಲಿಮಿಟ್ ಬೇಡ ಎಲ್ಲರ. ಅವಕಾಶ ಸಿಕ್ಕರೆ ಇನ್ನೊಂದು ಚಾನ್ಸ್ ನೋಡ್ಬೇಕು. ನನ್ನ ನಾ ಇದ್ರೆ ಸಾಯ ಹೊಡೆದ್ಲರಪ್ಪ ಈಕೆ ನಾನು. ಹಾಳು ಗುಂಡಿ ಬಿದ್ಕೊಂಡು ಹೋಗ್ಲಿ ಅಂತ ಹೊರಗೆ ನಿಂತಿದ್ದೆ. ಸ್ವಲ್ಪ ಹೊತ್ತಾಗಿಂದ ಇಬ್ಬರು ಹೊರಗೆ ಬಂದು ಕನ್ಯಾಮಣಿ ನನಗೆ, ಸಾರಿ ರೀ ಸರ, ನಿಮ್ಮ ದಾಡಿ ಈ ಲುಂಗಿ ನೋಡಿ ನಾ ಹಂಗೆ ಅನ್ಕೊಂಡ್ಬಿಟ್ಟೆ, ದಯವಿಟ್ಟು ನಮ್ಮ ನನ್ನ ಕ್ಷಮಿಸ್ರಿ, ನಮಗಿಬ್ಬರಿಗೂ ಒಪ್ಪಿಗೆ ಆಗ್ಯದ, ನೀವ ಮುಂತ ನಮ್ಮ ಮದುವೆ ಮಾಡಿಸ್ಬೇಕು ಅಂತಂದು. ಇದಕ್ಕೆ ಲಾಯಕ್ಕಿದ್ದೇನು ಬಿಡುವ ತಂಗಿ ನಾನು ಅಂಥೇಳಿ ಸುಮ್ಮನಾಗ್ಬಿಟ್ಟು. ಏನು ಮಾಡ್ತೀರಿ, ವೇಷಗಳು ಒಮ್ಮೊಮ್ಮೆ ಇಂಥ ಫಜೀತಿ ತಂದಿರ್ತಾವೆ. ನಮಸ್ಕಾರ.
Uh-huh.